ಮೌ, ನಾನು ಹೋಗ್ಬೇಕು. ನಾನು ಕೆಲಸ ಮಾಡೋ ಎಮ್ಮನು ಬಲ್ ಬಜ್ಜಾರಿ ಬಾಯಿ ಜಾಸ್ತಿ ಅಮ್ಮನ್ಗ. ನಾನು ಹೋಗ್ಬೇಕಮ್ಮ.
ಏನು ನಮಗಿನ್ನ ಬಾಯ್ ಜಾಸ್ತಿ ಅವಳಕ? ಹಾ, ಸಿಗಲಿ ತ್ವಾಣ ಕಟ್ಬಿಡ್ತೀನಿ ಅಷ್ಟೇ ಅವಳನ್ನ. ನನ್ನ ಮಗನ ಸುದ್ದಿಗೆ ಬಂದ್ರೆ ಎಷ್ಟು ಇಸ್ಕೊಂಬಂದಿದ್ಯಾ ಮನೆ ಹತ್ರ ದುಡ್ಡು ನೀನು?
ನಾನೇನು ಕಿಸ್ಕೊಂಡೆ? ನಾನು ಇಸ್ಕೊಂಡಿಲ್ಲಮ್ಮ. ಇಪ್ಪತ್ತು ದಿವಸ ಕೆಲಸ ಮಾಡಿರೋ ದಿನ ದುಡ್ಡು ಆಯಮ್ಮನ ಕಡೆನೇ ಅದೇ.
ಮತ್ತೆ ಇನ್ನೇನಕ್ಕ ಆಯಮ್ಮನ ಸುದ್ದಿ ಮಾತಾಡ್ತಾ ಇರೋದು ನೀನು? ಆ ಇಪ್ಪತ್ತು ದಿನ ದುಡ್ಡಾಗ ಬತ್ಕೊಂಡು ಬಿಡತ್ತಾ? ಓಹೋ, ಎಂತ ಮಾತು ಹೇಳ್ಬಿಟ್ಟ ನೀನು?
ನಾನು ಓದ್ತೀನಮ್ಮ, ಸಂಪಾದನೆ ಮಾಡಿ ಕೊಡ್ತೀನಿ ಅಪ್ಪನ್ಕ.
ಲೇ, ಬಾಯ್ ಮುಚ್ಕೊಂಡು ಬಿದ್ದಿರ್ಬೇಕು. ಓಹೋ, ಏನು ನಿನ್ನ ಸಂಪಾದನೆಗೆ ನಿಮ್ಮ ಅಪ್ಪನ ಜೀವನ ಮಾಡ್ತಾ ಇರೋದು? ಅವ್ನು ಚಿಕ್ಕವನು ಹೇಳಿಲ್ಲ ಸೊಪ್ಪು ಚೆನ್ನಾಗಿ ಬೆಳ್ದದೆ ಮಾರ್ಕಳ ಅಂತ. ಏನೋ ತೋಟದಾಗ ಕೆಲಸ ನೋಡೋದು ಬಿಟ್ಬಿಟ್ಟು ಬೇರೆಯವ್ರ ತೋಟಕ್ಕೋತಂತೆ ಕೆಲಸ ಮಾಡಕ್ಕ. ನಿಕ್ಕೆ ನಾಚಿಕೆ ಆಗಲ್ಲೇನಾ?
ಬೇಕಾದಷ್ಟದೇ ದುಡ್ಕೊಂಡು ತಿನ್ನೋದು ಬಿಟ್ಬಿಟ್ಟು ಯಾವ ಮನೆಗೆ ಜೀತಕ್ಕೋತಾನಂತೆ ಜೀತಕ್ಕ.
ಲಮಾ ಲಮಾ
ಲೇ ಬಾರ ಈಗಲ್ಲ, ನಿಮ್ಮ ಅಣ್ಣ ಬಂದವನೇ.
ಏನ ದದನ ಎತ್ತ ಹೋಯ್ದೆ ನೀನು? ಹಾ?
ಎಲ್ಲ ಕೆಲ್ಸಕ್ಕೆ ಸೇರ್ಕೊಂಡಿದ್ನಿ. ಹ್ಞೂ, ನಿಮ್ಮ ಹತ್ರ ಎಲ್ಲ ಸಾಲ ಮಾಡಿದ್ನಲ್ಲ, ಅದನ್ನ ತೀರ್ಸ್ಬೇಕಂತ.
ಲೇ, ನೀ ತಾಳೇನು ಮಾರಿಲ್ಲ ದದನ. ಶಿವನ ನುದ್ದುನ ಬಿತ್ತತ್ತು ಬಿತ್ತ ಬಂದಿರೋದಂತೆ.
ಹೌದೇನೆ? ನಿಜ ಹೇಳ್ತಾ ಇದ್ದೀನಿ. ಲೇ ಲೇ ಸರಸ್ವತಿ, ಅವ್ರು ಹೇಳಿರೋ ಸುಳ್ಳೆ? ಅವನ್ಕೇನು ಕಾಸು ಗೀಸು ಏನು ಕೊಡ್ತೀರಾ? ಅವನ್ನ ಒಯ್ದ್ಬಿಟ್ಟು ಮನೆ ಪೇಪರ್ ಕಿತ್ಕೊಂಬಂದಿರೋದು.
ಯಾವುದೋ ಒಂದು ಕಿತ್ಕೊಂಬಂದ್ರಲ್ಲ, ಒಯ್ದ್ಬಿಟ್ಟು ಸಾಯಿಸ್ಬಿಟ್ಟು ಬಿಡು. ಅವ್ನು ಮಾಡಿದ ಮೋಸಕ್ಕಿಂತ ನನ್ನ ಇವಳು ಏನೋ ಇದೇ ದೊಡ್ಡದು ಅಂತ ಹೇಳ್ತಾವಳೆ.
ಮತ್ತೆ ನಮ್ಕ ಮನೆ ಮೇಲೆ ಸಾಲ ಮಾಡಿದ್ದೀನಿ ಕಾಸು ಕೊಡು ಅಂತ ರಘು ಎಷ್ಟು ಸುಳ್ಳು ಹೇಳಿದ್ ನೋಡ್ತಾ?
ಓ, ಆಗಿದೆ ಆಯ್ತು ಬಿಡತ್ತ, ಇನ್ನೇನು ಅದನ್ನ ಹೇಳಿದ್ನೇ ಹೇಳ್ತಾ ಇದೀಯಾ?
ಲೇ, ಯಾವುದೋ ಒಂದು ನಿನಗೆ ಮನೆ ಸಿಕ್ತಾ, ನೀನು ಆರಾಮಾಗಿದ್ಯಾ? ಅದನ್ನೆಲ್ಲ ಬಿಡು. ಆಮೇಲೆ ಶಿವನ ರುದ್ರನ ಏನು ಮಾತಾಡ್ಬೇಕು ಅಂತ ನಂಗೆ ತಿಳಿಯೋದು, ಮಾತಾಡ್ತೀನಿ ನಾನು.
ಏನೋ ಮಾತಾಡ್ತಾಳಂತ ಬಿಡಮ್ಮ ನಿಮ್ಮ ಅಮ್ಮನು. ಹಾಂ, ಏನು ಮಾತಾಡ್ಬಿಡ್ತಾಳ?
ಓ ಸ್ವಾಮಿ, ಬರ್ತಾ ಇದೆಯಾ?
ಹ್ಞೂ, ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ.
ಸ್ವಾಮಿ, ಈಗ ಈಗ ನನ್ನ ಮಗನ್ ಬಂದ್ಬಿಟ್ಟವನೆ ನೋಡು. ಏನಪ್ಪ, ನಂಗೇನು ಸಂತೋಷ ಅಂದ್ರೆ ಸಂತೋಷ. ನನ್ನ ಮಗನ್ ಬಂದ್ಬಿಟ್ಟವನೆ, ಸ್ವರ್ಗ ಹೋಗ್ಬಿಟ್ಟವನ. ಹಂಗೆ ಊಟ ಇಲ್ದಿರ ನೀರು ಇಲ್ದಿರಾ.
ನನ್ನ ಕಣ್ಣಿಗೆ ಹಂಗೇನು ಕಾಣಿಸ್ತಾ ಇಲ್ಲ, ಮುಂಚೆ ಹಂಗಿದ್ನು ಹಂಗೆ ಅವನೇ.
ಏನಿಲ್ಲ, ಸ್ವರ್ಗ ಹೋಗ್ಬಿಟ್ಟವನೆ. ಯಾರು ಕರ್ಕೊಂಬಂದಿದ್ವು ಅಂತೀಯಾ? ನಮ್ಮ ಆದಿಶಂಕರ್ನು ಚೈತನ್ಯ ಕರ್ಕೊಂಬಂದಿರೋದು ಇವನ್ನ. ಹ್ಞೂ, ಅದು ಯಾರ ಮನೆಗೆ ಕೂಲಿ ಕೆಲ್ಸಕ್ಕೆ ಸೇರ್ಕೊಂಡಿದ್ದಂತೆ, ಕರ್ಕೊಂಬಂದ್ರು.
ಪಾಪ ಸೇರ್ಕೊಂಡಿದ್ರೆ ಆತದ ಏನನ ಗತಿ ಅದ? ಹಾಂ, ಏನ ಗತಿ ಅದ? ದುಡಿಯೋಕ್ಕಿಲ್ಲ, ತಿನ್ನಕ್ಕಿಲ್ಲ, ಇರೋಕ್ಕೆ ಜಾಗ ಇಲ್ಲ. ಪಾಪ ಹೋಗಿ ಸೇರ್ಕೊಂಡ್ಲಿ ಬಿಡು. ಹೋಗ, ಅಲ್ಲೇ ಕೆಲಸ ಮಾಡೋಗು.
ಎಂತ ಮಾತು ಮಾತಾಡ್ಬಿಟ್ಟೆ ಸ್ವಾಮಿ. ನನ್ನ ಮಗನು ಹೋಗಿ ಅವ್ರ ಮನೆಗೆ ಕೂಲಿ ಕೆಲಸ ಮಾಡಂತದ್ದ? ನಾವೇ ಒಂದು ಸಾವಿರ ಜನಕ್ಕೆ ಕೆಲಸ ಕೊಡ್ತೀರಿ, ಅಂತವನು ಹೋಗಿ ಅವ್ರ ಮನೆಗೆ ಕೂಲಿ ಕೆಲಸ ಮಾಡದ? ಅಯ್ಯೋ ಅಯ್ಯೋ, ಎಂತ ಮಾತು ಹೇಳ್ಬಿಟ್ಟೆ. ಬೇಡಪ್ಪ, ಬೇಡ ಬೇಡ ಬೇಡ. ನನ್ನ ಮಗನ್ ನಮ್ಮ ಮನೆಗೆ ಇರಲಿ, ಆರಾಮಾಗಿರ್ಲಿ ಅವನು.
ಹ್ಞೂ, ಇರಲಿ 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 ಆರಾಮಾಗಿ. ಏನಾ ಎಲ್ಲಿದ್ದ? ಹಾಂ, ನಾಚಿಕೆ ಆಗಲ್ಲ ನಿನ್ನ ಮಕ್ಕ? ಏಯ್ ಅಲ್ಲ, ಬೇರೆಯವ್ರ ಮನೆಗೆ ಕೂಲಿ ಮಾಡಿ ಜೀವನ ಮಾಡೋಂಥದ್ದು ಏನೋ ಬಂದಿರೋದು ಗತಿ? ಏನು ಬಂದಿರೋದು? ಅವ್ರವ್ರ ಮನಸ್ಥಿತಿಗಳು ಹೆಂಗಿರ್ತವೋ ಅವ್ರವ್ರು ಹಂಗೆ ಇರ್ತಾರೆ, ಆಯಿತಾ?
ಹಂಗೇನಿಲ್ಲಪ್ಪ, ನಿಂಗೆ ಸಾಲ ಕೊಡಬೇಕಾಗಿತ್ತಲ್ಲ, ಹ್ಞೂ, ಅದಕ್ಕೆ ಸಂಪಾದನೆ ಮಾಡಿಬಿಟ್ಟು ಬಂದ್ಬಿಡೋಣ ಕಾಸು ಎತ್ಕೊಂಡು ಅಂತ ಅಂದ್ಕೊಂಡು ಅಲ್ಲಿ ಇದ್ನಿ ಅಷ್ಟೇ.
ನಾನು ಯಾವುದೇ ಕೆಟ್ಟ ಉದ್ದೇಶ ಇಟ್ಕೊಂಡು ಹೋಗಿಲ್ಲಪ್ಪ.
ಅಲ್ಲ ಸಮಯ, ಹ್ಞೂ ತಂದೆ ಹತ್ರ ಮಕ್ಕಳ ಹತ್ರ ಸಾಲ ಎಂತದ್ದು? ಆ ಸಾಲ ಎಂತದ್ದು ಹೇಳು.
ಏಯ್, ಅವ್ನು ತಿಂದಿದ್ರೆ ಇಲ್ಲ ನಿಮ್ಗೆ ಖರ್ಚು ಮಾಡಿದ್ರೆ ಹಾಂ ನಾನು ಕೇಳ್ತಾ ಇರಲಿಲ್ಲ, ಒಂದು ರೂಪಾಯಿ ಕೇಳ್ತಾ ಇರಲಿಲ್ಲ. ಇವತ್ತು ತಿಂದವನು ಬಿಡು, ನನ್ನ ಮಗನ ತಿಂದವನೆ, ಇಲ್ಲ ಖರ್ಚು ಮಾಡೋನು ಬಿಡು, ವೇಸ್ಟಾಗಿ ಏನೋ ತಂದವನೆ ಮನೆಗ ಅಂತ ಅನ್ಕೊಂಡು ಸುಮ್ಮನೆ ಆಗ್ತಾ ಇದ್ದೆ. ಅವನು ಆಡಿರೋದೇನೋ ಜೂಜಾಟ ಆಡಿರೋದು, ಅದೇನೋ ಒಳ್ಳೇದು ಅನ್ಕೊಂಡಿದ್ಯಾ? ಇವತ್ತು ಮನೆ ಪತ್ರ ಎತ್ಕೊಂಡು ಇಕ್ಕಿದ್ನು, ಇವಾಗ ನಾಳೆ ಮ ಇನ್ನ ಮನೆಗಿರೋ ಒಡವೆ ವಸ್ತುಗಳೆಲ್ಲ ಎತ್ಕೊಂಡೋಗಿ ಇಕ್ತಾನೆ. ಅಷ್ಟಕ್ಕೂ ಮೀರಿ ಮನೆಗಿನ ಜನಗಳನ್ನ ಎತ್ಕೊಂಡೋಗಿ ದೂರಕ್ಕಿಕ್ತಾನೆ. ಏನೇ ಮಾಡ್ತೀಯ ಅವಾಗ? ಏನು ಮಾಡ್ತೀಯಾ? ಭಯಪಡ್ಕೊಂತೀಯಾ? ಜೂಜಾಟ ಅನ್ನೋದು ಎಷ್ಟು ಕೆಟ್ಟದ್ದು ಅಂತ ನಿನ್ಗೇನು ತಿಳಿಬೇಕು? ಹಾಂ, ಏನು ತಿಳಿಬೇಕು? ರಾಮಾಯಣ ಮಹಾಭಾರತ ನೋಡಿದರೆ ಓದಿದ್ರೆ ತಿಳಿಯೋದು ಜೂಜಾಟದ ಬಗ್ಗೆ. ನಿನ್ಗೇನು ತಿಳಿಬೇಕು?
ಅಯ್ಯೋ ನಾನು ನೋಡಿದ್ದೀನಪ್ಪ ನಮ್ಮೂರಾಗ ರಾಮಾಯಣ ಮಹಾಭಾರತ ನಾಟಕಗಳು ಆಡೋರು. ಹ್ಞೂ ಶಕುನಿ ಶಕುನಿ ಅವನಲ್ಲ, ಅಪ್ಪನು ಜೂಜಾಟ ಆಡ್ಸೋನಲ್ಲ ಎಲ್ಲಾರ ಕೈಗುನ.
ಹ್ಞೂ, ಜೂಜಾಟ ಎಂಥ ಕೆಟ್ಟದ್ದು ಅಂತ ತಿಳಿದು ನೀನ್ಯಾಕ? ಹಾಂ,
ಆಗಿದ್ದಾಗೋಯ್ತು ಬಿಡು ಸೊಮೆ. ಓ ಹೆಂಗ ಬಂದ್ಬಿಟ್ಟವನಲ್ಲ ಮನೆಕ, ನಿನ್ ಸಾಲ ತಾನೇ ನಾವು ದುಡಿದು ತೀರಿಸ್ತೀರಿ ಆಯ್ತಾ?
ತಿಳಿಸ್ರಿ ತಿಳಿಸ್ರಿ. ಈ ಮೇಡಮ್ಮನ್ಕ ಮನೆ ಖಾಲಿ ಮಾಡು ಅಂತ ಹೇಳಿದ್ನಿ,
ಮೇಡಮ್ ಯಾಕ ಮನೆ ಖಾಲಿ ಮಾಡೋದು?
ಆ ಕಡೆ ಮನೆಗೆ ಹೋಗ್ರಮ್ಮ ಅಂತ ಹೇಳಿದ್ನಿ. ಇದೆಲ್ಲ ಬೀಳಿಸ್ತಾ ಇದ್ದೀರಲ್ಲ, ಅದಕ್ಕೆ ನಮ್ಗಿರಕ್ಕೆ ಮನೆ ಬೇಡ.
ಅಯ್ಯೋ ನಾವಿರೋ ಮನೆಗೆ ಬಂದ್ಬಿಟ್ರೆ ದೊಡ್ಡಗಾದ ಮನೆ, ಅದ್ರಾಗ ಇರೋಣ ಎಲ್ಲರೂ ಆರಾಮಾಗೆ.
ಸಾಲ ಒಂದು ತೀರೋಗ್ಬಿಡ್ಲಿ, ಆಮೇಲೆ ಮುಂದಿನ ಮಾತು.
ಆ ಮೇಡಮ್ ಏನ್ ಮಾಡಿದ್ಲು ಪಾಪ? ಒಳಕ್ಕೆ ಹೋಗ್ಬಿಟ್ರೆ ಅವ್ರು ಬೆಳಗ್ಗೆ ಸಾಯಂಕಾಲ ಇಲ್ಲ ನಾಳೆನೋ ನಾಳೆದೋ ಬರೋದು ಈಚೆಗೆ. ಹ್ಞೂ ಅವ್ರು ಈಚೆಗೆ ಬರಲ್ಲ, ಅವ್ರ ಪಾಡ್ಕ ಅವರೆಲ್ಲ ನಿಂತ್ಕೊಳ್ಳಿ ಬಿಡು.
ಸರಸ್ವತಮ್ಮನವ್ರ ಮನೆ ಆಯ್ತಲ್ಲ, ಆ ಕಡೆ ಮನೆಗಿರೋ ಕೇಳಿದ್ದೀನಿ, ಎಲ್ಲ ಕಿಲಿ ಮಾಡಿಸ್ಕೊಟ್ಟಿದ್ದೀನಿ, ಅಲ್ಲಿ ಇರ್ತಾರವ್ರು.
ಹೌದೇನು?
ಹ್ಞೂ ಲೇ, ಸೊಪ್ಪು ಚೆನ್ನಾಗಿ ಬಂದದ ಹೋಗ ತೋಟದಕ್ಕ. ಯಾರ್ಕನ ಕೊಡೋಕ ಸೊಪ್ಪನ್ನ? ತಿರ್ಗಿ ಬಲ್ತೋದ್ರೆ ಯಾರು ತಕೊಳಲ್ಲ. ತೋಟದಾಗ ಬೆಳೆ ಇಕ್ಬಿಟ್ಟು ದೇಶ ಸಂಚಾರಕ್ಕೆ ಹೋಗೋನೆ ಪಾಪ. ಹೋಗ್ದಿದ್ರೆ ಆತದ? ದೇಶನ ಉದ್ಧಾರ ಮಾಡಬೇಡ.
ಹ್ಞೂ, ಓದ್ತೀನಪ್ಪ.
ಹೋಗು ಹೋಗು, ಬಲ್ತೋದ್ರೆ ತಿರ್ಗಿ ಯಾರು ತಕೊಳಲ್ಲ. ಅವಾಗ ಏನೋ ಅಂತ ಇದ್ದೆ, ಶಿವನೂರು ಇದ್ರೂ ಏನೋ ಮಾತಾಡ್ತೀನಿ ಅಂತ.
ಅಲ್ಲಪ್ಪ ಎಷ್ಟು ಮೋಸ ಮಾಡೋರು ನೋಡಪ್ಪ, ಕಾಸು ಕೊಡ್ದಿರ ಮನೆ ಪತ್ರ ಕಿತ್ಕೊಂಬಂದ್ಬಿಟ್ಟು ಹಾಂ ಇವನ್ ಮೇಲೆ ಹತ್ತು ಲಕ್ಷ ರೂಪಾಯಿ ಹಾಕ್ತಾರಲ್ಲ, ಅವ್ರಿಗೆ ಎಂತ ದುರ್ಬುದ್ಧಿ ಇಡಬೇಡ. ಹಾಂ ನೀನು ಹೇಳ.
ಏಯ್, ಬಾಯಿ ಮುಚ್ಕೊಂಡಿರ್ಬೇಕು, ಮಾತಾಡ್ಕೊಡ್ದು. ಇವಾಗ ಸರಸ್ವತಮ್ಮನ ಅವ್ರ ಮನೆಗೆ ಅವಳಲ್ಲ, ಯಾವುದೋ ಒಂದು ಮುಖಾಂತರ ಬಾಧೆ ಅರಿತಲ್ಲಪ್ಪ ಅನ್ನೋದಿಲ್ಲ, ಅದಕ್ಕೆ ವಾದಗಳು ಮಾಡ್ಕೊಂಡು ನಿಂತ್ಕೊಂತೀರ.
ಅಯ್ಯೋ ಅಲ್ಲಪ್ಪ, ನಿನ್ ಗೊತ್ತಿಲ್ಲ, ಶಿವನು ನುದ್ದುನು ನುಗ್ಗು ಇವರೆಲ್ಲ ತಕೊಂಡು ಮೋತ ಮಾಡ್ಬಿಟ್ಟವ್ರೆ. ಹ್ಮ್ ದಯಾನ್ಕ ಮೋತ ಮಾಡ್ಬಿಟ್ಟವ್ರೆ.
ಊನ್ ಮವ ಮೋಸ ಮಾಡೋರೆ.
ಏನು ಮೋಸ ಮಾಡಿದ್ರು? ಏನಮ್ಮ ಮೋಸ ಮಾಡಿದ್ರು ಸರಸ್ವತಮ್ಮ? ಹಾಂ, ಯಾರು ಏನು ಮೋಸ ಮಾಡಿಲ್ಲ, ಬಾಯಿಗೆ ಮುಚ್ಕೊಂಡು ಇರಬೇಕು. ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂದ್ಕೊಂಡು ಸುಮ್ಮನೆ ಇರಬೇಕು, ಜಾಸ್ತಿ ಮಾತಾಡ್ಕೊಡ್ದು.
ಹಂಗಂದ್ರೆ ಆಗ್ತದ ಸಮಯ? ಕೇಳ್ಬೇಕು ನೀನು ಅವ್ರನ್ನ, ಕೇಳ್ಬೇಕು. ಇವತ್ತು ನನ್ನ ಮಗನ ನನ್ನ ನನ್ನ ಸೊಸೆನ ಮನೆಯಿಂದ ಆಚೆ ಹಾಕಿದ್ಯಾ, ಅವ್ರನ್ನ ಕೇಳೋಗು.
ಅವ್ರು ಯಾವುದೇ ತಪ್ಪು ಮಾಡಿಲ್ಲ ಆಯಿತಾ? ಅವ್ರು ಯಾವುದೇ ತಪ್ಪು ಮಾಡಿಲ್ಲ. ತಪ್ಪು ಮಾಡಿದ್ರೆ ಅವ್ರಿಗೂ ನಿಮಗೆ ಶಿಕ್ಷೆ ಕೊಡೋದು. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಇಕ್ಕಲ್ಲ.
ಇದೆಲ್ಲ ಸರೋಗ್ಲಿ, ಓದ್ತೀನಿ ಅವ್ರ ಬಂತಕ್ಕ, ಅವ್ರನ್ನೇನು ಬಿಟ್ಬಿಡ್ತೀನಾ?
ಬಾಯಿ ಮುಚ್ಚಬೇಕು.
ಬಾಯಿ ಮುಚ್ಚಬೇಕು, ಮಾತಾಡ್ಕೊಡ್ದು. ಲೈ ಹೋಗ ತೋಟದಕ್ಕೆ ನೀನು ಹೋಗ, ಕೆಲಸ ನೋಡೋಗ. ನೀನಾಗಾನ ಈ ಸತಿ ಮನೆ ಬಿಟ್ಟು ನಾಚ್ಕೊ ಹೋಗಿದ್ದಿ ಅಂದರೆ ನಿನ್ನ ನೆಂಟ್ರನ್ನ ನಿನ್ನ ಮಕ್ಕಳನ್ನ ಎಲ್ಲಿದ್ಯೋ ಅಲ್ಲಿಗೆ ಕಳಿಸ್ತೀನಿ. ನನ್ನ ಆಸ್ತಿ ಒಳಗೆ ಒಂದಿಷ್ಟೇ ಇಷ್ಟು ಒಂದು ಅಂಗೈ ಅಗಲ ಜಾಗ ಕೊಡಲ್ಲ ನಿಂಕ.
ಓ, ನಾನು ಆಸೆ ಬಿಟ್ಟು ಮನೆ ಬಿಟ್ಟು ಹೋದ್ನೇನಪ್ಪ? ಅದೇ ಸಾಲ ತೀರ್ಸೋಣ ಅಂತಾನೆ ಹೋಗಿದ್ದು.
ಕೊಟ್ಟಿದ್ದೀನಲ್ಲೋ ಒಂದು ಎಕರೆ ಜಾಗ, ಅದ್ರಾಗ ದುಡಿಯೋ ದುಡಿಯೇ.
ಹ್ಞೂ ಸರಪ್ಪ, ಆಯಿತು.
ಎತ್ತದಾಗೆ ಸ್ವಾಮಿ?
ಏನು?
ಅದೇ ನನ್ನ ಮಗನ್ ಬಂದವನೇ, ಸಿಹಿ ಅಡ್ಗೆ ಏನೇನು ಮಾಡೋಣ ಅಂತ. ಒಬ್ಬಟ್ಟು, ಅನ್ನ, ಸಾರು, ಹಪ್ಳ, ಆಮೇಲೆ ಏನೇನ ಪಲ್ಯಗಳು, ಹುಳ್ಳಿಕಾಯಿ ಪಲ್ಯನೋ ಆಲೂಗಡ್ಡೆ ಪಲ್ಯನೋ ಏನೇನ ಮಾಡೋಣ ಅಂತ.
ಅಯ್ಯೋ ಮಾಡೋಗಂಬುಜಿ, ನಾನೇನ ಬೇಡ ಅನ್ನ? ಹಾಂ, ತಿನ್ನೋದಕ್ಕೆ ಉಣ್ಣೋದಕ್ಕೆ ನಾನೇನು ಯಾವತ್ತನ ಅಡ್ಡಿ ಮಾಡಿದ್ದೀನ? ಮಾಡ್ಕೊಂಡು ತಿನ್ರಿ.
ಕಾಸು ಕೊಟ್ರು ಸ್ವಾಮಿ, ನಮ್ಮ ಹತ್ರ ಕಾಸು ಎಲ್ಲದೆ ಸ್ವಾಮಿ. ಹಾಂ, ನಮ್ಮ ಅತ್ತಿಗೆ ಬೇರೆ ಬಂದವಳೆ, ನನ್ನ ಮಗನ್ ಬೇರೆ ಬಂದವನೇ, ಏನೇನ ಮಾಡೋಣ ಅಂತ ಸ್ವಾಮಿ.
ಲೇಳಮ್ಮ, ನಿಂತ ತಾತಾಯ ನಾ ಕೊಚ್ಚಿನ್ ಬಿಡೆ.
ಅಯ್ಯೋ, ನೀವು ಒಟ್ಟು ತಗೋ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ.
ಯಾಕೆಲಮ್ಮ ಬಾಯಿ ಮುಚ್ಚ ನಿಂತ ಅಂತ ಇದೆಯಾ?
ಅಲ್ಲೇ ಒಬ್ಬಟ್ಟು ಮಾಡ್ತೀನಿ ಅಂತ ಹೇಳಿದ್ನಿ ನಿಂಕ.
ಅದೇ ಅದೇ ನಾನು ತಾತ ಕೊಚ್ಚಿನ್ ಬಿಡು, ನಿಂತ ತಗೊಂಬಂದ್ ಮಾರು.
ಹೋಗ್ ಹೋಗು, ರಘು ಏನೋ ಕುಗ್ತಾನೆ, ಹೋಗು.
ಹ್ಞೂ, ನಿಮ್ಮ ಅಮ್ಮನ ಮಗಳ ಖಜಾನೆ ಖಾಲಿ ಹಾಕ್ಕೊಡ್ದಮ್ಮ, ಮಗಳು ಖಜಾನೆ ಖಾಲಿ ಹಾಕ್ಕೊಡ್ದು. ಬುದ್ಧಿವಂತಲು ನಿಮ್ಮಮ್ಮನ.
ಹಂಗೇನಿಲ್ಲ ಸ್ವಾಮಿ, ಕೊಟ್ಟನ್ನು ಕುಲುಕು ವರ್ಗಲ್ಲ, ಆ ಮಗು ಹತ್ರ ನಾವು ಇಸ್ಕೊಂಡು ಬೇಕಾದ್ದು ಮಾಡ್ಕೊಂಡ್ ತಿಂದ್ರೆ ಚೆನ್ನಾಯ್ತದ? ನೀನೇ ಹೇಳು. ಹಾ.
ಹ್ಞೂ, ಮಗುನೂ ತೂಗ್ತೀಯಾ? ಹಾಂ, ಗಿಲ್ತೀಯ? ಎರಡು ಕೆಲಸನೂ ಮಾಡ್ತೀಯ? ತೂಗೋದು ತೂಗ್ತಾ ಇರ್ತೀಯ, ಮಗುನ ಗಿಲ್ಲೋದು ಗಿಲ್ತಾ ಇರ್ತೀಯ.
ಅಯ್ಯೋ, ಹಂಗೇನಿಲ್ಲಪ್ಪ, ಹಂಗೇನಿಲ್ಲ.
ಸರಿ ಬಿಡು, ಒಂದು ಐನೂರು ರೂಪಾಯಿ ಕೊಡ್ತೀನಿ, ನೀನೇನು ಮಾಡೋಕ್ಕಾಗ್ತದೆ?
ಹ್ಞೂ, ಆಯ್ತು ಆಯ್ತು ಆಯ್ತು. ಎಲ್ಲರೂ ಇಲ್ಲಿಗೆ ಊಟಕ್ಕೆ ಬಂದ್ಬಿಡ್ರಿ. ಹ್ಞೂ.
ಏನು ಬೇಡ ಬೇಡ, ನಾವೇ ಮಾಡ್ಕೊಂಡು ತಿಂತೀರಿ. ಆಶಂಕರ್ಗೆ ಕಾಸು ಕಟ್ಟು ಕಳಿಸ್ತೀನಿ, ಈಸ್ಕೊಂಡು ಅದೇನೋ ಮಾಡ್ಕೊಂಡು ತಿನ್ರಿ.
ಅದ್ಗೆ ನಾನು ಊರಿಗೆ ಹೋಗ್ತೀನಿ ಅದ್ಗೆ. ಅಯ್ಯೋ ಹೋಗಿ ಇರುವ, ತಿಂದ್ಬಿಟ್ಟು ಬೆಳಗ್ಗೆ ಒತ್ತಿರ್ತಾನೆ, ಊರು ಸೇರ್ಕೊಳ್ಳಿ ಅಂತಿರು, ಏನು ಪರವಾಗಿಲ್ಲ.
ಲೇಳಮ್ಮ, ನಾನು ಅಡ್ಗೆ ಮಾರಲ್ಲ, ಇಲ್ಕ ಬಂಬುತ್ತೀನಿ, ಇಲ್ಲೇ ನಂಕು ಮಾರು.
ಹ್ಞೂ ಆಯ್ತು ಹೋಗು, ಹುಡುಗನ್ ಕರ್ಕೊಂಡು ಬಂದ್ಬಿಡೋಗು.
ಹುಡುಗ ಕಾಕ ಬಂಬುತ್ತೆ ನಗುನಲ್ಲ ಬಿಲ್ಲಿ.
ಲೇ ರಘುನು ಬಂದ್ರೆ ಕರ್ಕೊಂಬ, ಇಲ್ಲ ಅಂತಂದ್ರೆ ಇಲ್ಲೇ ಮಾಡಿರೋದು ಎತ್ಕೊಂಡು ಹೋಗ್ಯಾ.
ಹ್ಞೂ ತಡಿ ಆತು, ಬಿಡು ಬಿಡು ನಾ ಮಾಡು.
ಹ್ಞೂ ಸರಿ ಮಾಡ್ತೀನಿ ಇರು.
ಮುಂದುವರಿಯುವುದು.